ಈಗಿನ ಚಿತ್ರಗಳು ನೋಡ್ತಾ ಇದ್ರೆ ನಮಗಂತೂ ನಿಜಕ್ಕೂ ಮನ್ಸು, ನಾವು ಥಿಯೇಟ್ರಿಗೆ ಬರೋಕೆ ಮನ್ಸಿಲ್ಲ ಸರ್. ಮುಖ್ಯವಾಗಿ ಕನ್ನಡ ಹೆಸರಿಟ್ಕೊಂಡೆ ಈಗಿನ ಪಿಕ್ಚರ್ ಮಾಡ್ತಾ ಇಲ್ಲ.
ನಾನು ಅವತ್ತು ಫಸ್ಟೇ ನೋಡಿದ್ದೀನಿ ತ್ರಿಭುವನ್ ಟ್ಯಾಕ್ಸಲ್ಲಿ. ಈ ಪಿಕ್ಚರನ್ನ ಸುಮಾರು ಹದಿನೆಂಟು ಸಲ ನೋಡಿದ್ದೀನಿ. ಇವಾಗೆಲ್ಲ ನೋಡಿದಿರಲ್ಲ, ಫೈಟು ಡಿಶುಮ್ ಅದು ಇದು. ಪಿಕ್ಚರಿಗೆ ನಾವು ಸಂಜಯ್ ಟ್ಯಾಕ್ಸಲ್ಲಿ ಇಬ್ಬರು ಮೂವರು ಸತ್ತೋದ್ರು, ಮೂರು ಜನ ಸತ್ತೋದ್ರು ಕ್ಯೂವಲ್ಲಿ.
ಮೂರು ಜನ ಸತ್ತೋದ್ರು. ಶಂಕರ್ ಗುರು ಸಾಗರ್ ಥಿಯೇಟ್ರಲ್ಲಿ ಐವತ್ತೆರಡು ವಾರ ಓಡಿದ್ದು.
ಅವ್ರವ್ರ ಭಾಷೆ ಅವ್ರು ನೋಡ್ಕೊಂತಾರೆ ಅಷ್ಟೇ. ಇವ್ರನ್ನ ಮೀರ್ಸೋರು ಇನ್ನು ಹುಟ್ಟಲ್ಲ ಬಿಡಿ ಅಷ್ಟೇ.
ಅವ್ರ ಥರ ಆ್ಯಕ್ಟಿಂಗ್ ಯಾರೂ ಮಾಡೋಕ್ಕಾಗಲ್ಲ ಮೇಡಮ್. ಈಗಿನವರು ಜನ್ರೇಷನ್ ಅವರು ಈ ಮಾಡೋಕ್ಕಾಗೋದಿಲ್ಲ. ಅವರು ಗ್ರೇಟ್ ಅವರು.
ಪಿಕ್ಚರು ಬರ್ತಾ ಐತೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಯಾವಾಗ ಬರ್ತೈತೋ ಯಾವಾಗ ನೋಡೋಣ ಅನ್ನೋ ಒಂದು ಕುತೂಹಲ.
ನಾವು ರಿಲೀಸ್ ಆದಾಗ ತ್ರಿಭುವನ್ ಟ್ಯಾಕ್ಸಿಲಿ ರಿಲೀಸ್ ಆಯಿತು ರಿಲೀಸ್ ಆಯಿತು.
ಎಷ್ಟು ವಯಸ್ಸಿತ್ತು ನಿಮ್ಗೆ?
ನಮಗೆ ಅವಾಗ ಇಪ್ಪತ್ತೇನೋ ಇಪ್ಪತ್ತು ವರ್ಷ ಇರಬೇಕು. ತ್ರಿಭುವನ್ ಎಪ್ಪತ್ನಾಲ್ಕರಲ್ಲಿ ತ್ರಿಭುವನ್ ಟ್ಯಾಕ್ಸಲ್ಲಿ ನಾನು ಅವತ್ತು ಫಸ್ಟೇ ನೋಡಿದ್ದೀನಿ ತ್ರಿಭುವನ್ ಟ್ಯಾಕ್ಸಲ್ಲಿ. ಈ ಪಿಕ್ಚರನ್ನ ಸುಮಾರು ಹದಿನೆಂಟು ಸಲ ನೋಡಿದ್ದೀನಿ ಈ ಪಿಕ್ಚರು. ಹಾಂ, ಅಲ್ಲಿಂದಲೂ ನೋಡ್ಕೊಂಬತ್ತಾ ಇದ್ದೀನಿ ನಾನು. ಬೇರೆ ನಮಗೆ ರಾಜ್ಕುಮಾರ್ ಅಂದರೆ ಇಷ್ಟ, ಬೇರೆ ಪಿಕ್ಚರ್ ನಾನು ನೋಡಲ್ಲ. ಯಾಕೆಂದ್ರೆ ನಾನು ಕನ್ನಡನೇ ಕನ್ನಡದನೇ, ಆದರೆ ಬೇರೆ ನನಗೆ ಇಷ್ಟ ಇಲ್ಲ. ಅಣ್ಣವ್ರ ಪಿಕ್ಚರೇ ಒಂದೊಂದು ಪಿಕ್ಚರ್ ಬಂಗಾರ ಮನುಷ್ಯ ಇಪ್ಪತ್ತಾರು ಸಲ ನೋಡಿದ್ದೀನಿ. ಇದು ಹದಿನೇಳು ಎಲ್ಲ ಹತ್ತು ಹದಿನೈದು ಸಲಿನೇ ನೋಡೋದು ನಾವು. ಇವಾಗಲೂ ಅಷ್ಟೇ ಅಣ್ಣವ್ರ ಪಿಕ್ಚರೇ ಮೊಬೈಲಲ್ಲಿ ನೋಡ್ಬೇಕಾದ್ರೂ ಹಳೆ ಪಿಕ್ಚರ್ ಎಪ್ಪತ್ತರ ಒಳಗಡೆ ನಾನು ಅವ್ರ ಪಿಕ್ಚರೇ ನೋಡೋದು. ಹಾಡು ಹಾಕ್ಕೊಂಡು ಅವ್ರ ಪಿಕ್ಚರೇ ನೋಡೋದು, ಬೇರೆ ಯಾವುದು ನಾನು ನೋಡಲ್ಲ.
ಯಾವ್ದು ನಿಮ್ ಫೇವ್ರೆಟ್ ಸಿನಿಮಾ?
ನಮ್ಮದು ಎಲ್ಲನೂ ನಮಗೆ ಅಣ್ಣವ್ರ ಪಿಕ್ಚರ್ ಎಲ್ಲನೂ ಪ್ರೈವೇಟ್. ಅವ್ರ ಮಾತು, ಅವ್ರ ನಡವಳಿಕೆ, ಅವ್ರ ಆ್ಯಕ್ಟಿಂಗು, ಅವ್ರ ಮೌನ ಎಲ್ಲ ನೋಡ್ರಿ ನಮಗೆ ಭಾರಿ ಇಷ್ಟ. ಹಾಂ, ಭಾರಿ ಇಷ್ಟ ಅಂದರೆ ನಮ್ಮ ಮೆಚ್ಚಿನ ನಟ ಅವರು. ಹಾಂ, ಇಡೀ ಕರ್ನಾಟಕ ಅಲ್ಲ, ವರ್ಲ್ಡಲ್ಲೇ ಮೆಚ್ಚಿನ ನಟ. ಯಾರ ಕೈಲೂ ಆಗಲ್ಲ ಈ ಥರ. ಇರ್ಬೋದು ಅವ್ರವ್ರ ಭಾಷೆಯಲ್ಲಿ, ನಾನೇ ಅನ್ಬೋದು, ಆದರೆ ಈ ಥರ ಆಗಲ್ಲ, ಈ ಈ ಥರ ಬರೋದಿಲ್ಲ. ಒಂದೊಂದು ಪಿಕ್ಚರಲ್ಲಿ ಬೇರೆ ಇರಲಿ, ಸತ್ಯ ಹರಿಶ್ಚಂದ್ರ ಆಗಲಿ, ಶಂಕರ್ ಗುರು ಆಗಲಿ, ಆ ಆ್ಯಕ್ಟಿಂಗನ್ನು ಇವರೆಲ್ಲ ಮಾಡಿರೋ ಅವ್ರ ಕೈಲಿ ಆಗಿಲ್ಲ.
ಕವಿರತ್ನ.
ಅದಕ್ಕೆ ಅಣ್ಣೋರು ಅನ್ನೋದು. ಇವೆಲ್ಲ ನಾವು ನೋಡೋಕೆ ಇಷ್ಟ ಇಲ್ಲ. ಯಾಕೆಂದರೆ ನಮ್ಗೆ ಅಣ್ಣೋರು ಬಿಟ್ಟರೆ ನಮಗೆ ನೋಡೋಕೆ ಪಿಕ್ಚರ್ಗೆ ಒಳಗೆ ಹೋಗೋಕೆ ಇಷ್ಟ ಇಲ್ಲ. ನಾವು ಒಂದು ಕಾಲದಲ್ಲಿ ಒಂದೂವರೆ ಶೋ ಅವಾಗ ನೈಟು ನಾವು ಕಾಕ್ಸ್ಟೌನಲ್ಲಿ ಹೋಟ್ಲ್ ಕೆಲಸ ಮಾಡ್ತಾಯಿದ್ದೋ.
ಹ್ಮ್
ಅಲ್ಲಿಂದ ಬಂದರೆ ಒಂದೂವರೆ ಪಿಕ್ಚರ್ ನೋಡಿ ನಡ್ಕೊಂಡು ಹೋಗಿ ಕಾಕ್ಸ್ಟೌನ್ಗೆ, ಶಿವಾಜಿನಗರ ದಾಟಿ.
ಹ್ಮ್.
ಅಷ್ಟು ನಮಗೆ ಅವಮಾನ. ಬೇರೆ ಎಷ್ಟು ಯಾವ ಪಿಕ್ಚರ್ ಆದರೂ ನಮ್ಗೆ ಇಷ್ಟ ಆಗಲ್ಲ. ಅಣ್ಣವರು ಅಣ್ಣವರು ಅಷ್ಟೇ ನೋಡಿ. ಇವತ್ತು ಇವಾಗೆಲ್ಲ ಎಪ್ಪತ್ತನೇ ಇಸ್ವಿಯಿಂದಲೂ ಬಂಗಾರ ಮನುಷ್ಯ ಸ್ಟ್ರೈಕ್ ಆದಾಗಿಂದಲೂ ಆವಾಗ ಅದೇ ತಿಂದಿದ್ದೀನಿ ಸ್ಟೇಟ್ ಟ್ಯಾಕ್ಸಾಗಿ. ಅಲ್ಲಿಂದಲೂ ಇಲ್ಲಿವರೆಗೂ ಅಷ್ಟೇ. ಭಾರಿ ಇಷ್ಟ ನನಗೆ ಅಣ್ಣವರು ಅಂದರೆ ಭಾರಿ ಇಷ್ಟ, ಅಭಿಮಾನ. ಅವ್ರನ್ನ ನೋಡೋಕ್ಕೆ ಹೋಗ್ಬೇಕು. ಅವ್ರ ಆ್ಯಕ್ಟಿಂಗ್ ಬಿಡಿ ಮಾಮೂಲಿ, ಅದು ಆ್ಯಕ್ಟಿಂಗ್ ಎಲ್ಲ ಚಿಂದಿ ಅವ್ರದ್ದು. ಅವ್ರನ್ನ ನೋಡೋಕ್ಕೆ ಹೋಗ್ಬೇಕು ನಾವು. ಆ ಮಾತು, ಆ ನಗು, ಅವ್ರನ್ನ ನೋಡೋಕ್ಕೆ ಹೋಗ್ಬೇಕು. ಹ್ಞೂ, ಆದರೆ ಇನ್ನೂ ಯಾರೂ ಬರಲಾರರು, ಮುಂದೆ ಇಲ್ಲ ಹಿಂದೆ ಇಲ್ಲ, ಈಗ ನೋಡಿದ್ದಷ್ಟೇ.
ಮುಂದೆ ಬರ್ತಾರೆ.
ಹಾಂ,
ಇನ್ನು ಸಿನಿಮಾಗಳು ರೀ ರಿಲೀಸ್ ಆಗ್ಬೇಕಾ ರಾಜ್ಕುಮಾರ್ ಅವ್ರದ್ದು?
ಆಗಬೇಕು. ಈಗಿನ ಈಗಿನ ಇದರಲ್ಲಿ ಕಷ್ಟ. ಅವೆಲ್ಲ ಕಾದಂಬರಿ ಪಿಕ್ಚರ್ ಇವಾಗೆಲ್ಲ ನೋಡಿದಿರಲ್ಲ, ಫೈಟು ಡಿಶುಮ್ ಅದು ಇದು ಅಂತ ಆ ಥರ ಕಾದಂಬರಿ ಪಿಕ್ಚರ್ಗಳನ್ನ ಇವಾಗ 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 ಅಷ್ಟೇ.
ನೈಟು ಡಿಸೆಂಬರ್ ಯಾರು ಹೋಗಲ್ಲ ಬಿಟ್ರೆ ಒಂದು ವಾರ ಎರಡು ದಿವಸ ಅಷ್ಟೇ,
ಅದು ಒಂದು ವಾರನೂ ಓಡಲ್ವಲ್ಲ.
ಒಂದು ದಿವಸ ಎರಡು ದಿವಸ ಅಷ್ಟೇ.
ಹಾಂ, ಅಣ್ಣವ್ರ ಪಿಕ್ಚರಿಗೆ ನಾವು ಸಂಜೆ ಟಾಕೀಸಲ್ಲಿ ಇಬ್ಬರು ಮೂವರು ಸತ್ತೋದ್ರು, ಮೂರು ಜನ ಸತ್ತೋದ್ರು ಕ್ಯೂವಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡು.
ಮೂರು ಜನ ಸುತ್ತ ಐಗೆ ತಗೊಂಡು
ಒಂದೊಂದು ತಿಂಗಳು ಟಿಕೆಟ್ ಸಿಗ್ತಿರಲಿಲ್ಲ, ಒಂದೊಂದು ತಿಂಗಳು. ಶಂಕರ್ ಗುರುಗೆ ಮನೆ ಕಂಡಿದ್ದೀವಿ ನಾವು, ಮನೆ ಕಂಡು ಐದು ಗಂಟೆ ಟಿಕೆಟ್ ತಗೊಂಡಿದ್ದೀವಿ ಶಂಕರ್ ಗುರುಗೆ.
ಫಿಫ್ಟಿ ಟೂ ವೀಕ್ಸ್ ಓಡಿದ್ದು ಶಂಕರ್ ಗುರು.
ಹಾಂ, ಶಂಕರ್ ಐ
ಶಂಕರ್ ಗುರು ಸಾಗರ್ ಥಿಯೇಟ್ರಲ್ಲಿ ಐವತ್ತೆರಡು ವಾರ ಓಡಿದ್ದು.
ಐವತ್ತೆರಡು ಅವತ್ತು
ಕಂಟಿನ್ಯೂಗೆ ನಲ್ವತ್ತು ವಾರ house full continue, matinee first show second show house full ಅದು ಕಂಟಿನ್ಯೂ.
ಅವತ್ತು matinee ಹೌಸ್ಫುಲ್ಲು. ಶಂಕರ್ ಗುರು ಆಗಲಿ, ಇದು ಜೀವನ ಚೈತ್ರ ಆಗಲಿ, ಯಾರು ನ್ಯಾಷನಲ್ ಅವಾರ್ಡ್ ತಗೊಂಡವ್ರೆ ಗಾಯಕರಾಗಿ ಹೀರೋ ಹೇಳಿ ನೋಡೋಣ. ಇಡೀ ಎಲ್ಲ ವರ್ಲ್ಡಲ್ಲೇ, ಪ್ರಪಂಚದಲ್ಲಿ ಒನ್ಲಿ ಅಣ್ಣವರು, ಒನ್ಲಿ ರಾಜ್ಕುಮಾರ್. ಅವ್ರನ್ನ ಬಿಟ್ಟರೆ ಇನ್ನು ಯಾರು ಬರಲಾರ ಅಷ್ಟೇ. ನಾನು ಹೇಳೋದಷ್ಟೇ. ಅವ್ರ ವ್ಯಕ್ತಿತ್ವ, ಅವ್ರು ಇದು ಯಾರ ಕೈಲೂ ಆಗಲ್ಲ. ಏನೋ ಅವ್ರವ್ರ ಭಾಷೆ ಅವ್ರು ನೋಡ್ಕೊಂತಾರೆ ಅಷ್ಟೇ. ಇವ್ರನ್ನ ಮೀರ್ಸೋರು ಇನ್ನು ಹುಟ್ಟಲ್ಲ ಬಿಡಿ ಅಷ್ಟೇ. ಹ್ಞೂ
ಮೇಡಮ್, ನಮ್ಮದು eighty three H M T ಒಳಗಿದೆ. ನಾನು ಏಯ್ಟಿ ತ್ರೀಯಿಂದ ಹಿಡ್ದು ಇಲ್ಲಿವರೆಗೂ ನಾನು ರಾ ಅಣ್ಣವ್ರ ಅಭಿಮಾನಿನೇ ನಾನು. ಶಂಕರ್ ಗುರು ಫಿಲಮ್ ಬಂದು ಹಂಡ್ರೆಡ್ ಡೇಸ್ ನೋಡಿದ್ದೀನಿ. ತಾಯಿಗೆ ತಗೊಂಬಗ ಹಂಡ್ರೆಡ್ ಡೇಸು. ಸುಮಾರು ಫಿಲಮ್ ಎಲ್ಲ ಐವತ್ತು ಅರುವತ್ತು ಎಪ್ಪತ್ತೇ ನೋಡಿರೋ ಎಲ್ಲ ಫಿಲಮ್ ಆಲ್ ಆಲ್ಮೋಸ್ಟು ಫಿಲಮ್ ಅವ್ರದ್ದು. ಅವ್ರ ಥರ ಆ್ಯಕ್ಟಿಂಗ್ ಯಾರೂ ಮಾಡೋಕ್ಕಾಗಲ್ಲ ಮೇಡಮ್. ಈಗಿನವರು ಜನ್ರೇಷನವರು ಈ ಮಾಡೋಕ್ಕಾಗೋದಿಲ್ಲ. ಅವರು ಗ್ರೇಟ್, ಅವರು ದೇವ್ರು ದೇವ್ರ ಥರ ಅವರು. ಅವಾಗಿಂದ
ನೀವ್ ಯಾವ ವಯಸ್ಸಿನಲ್ಲಿದ್ದಾಗ ಸರ್ Sampathige Savaal?
ನನಗೆ ಹದಿನೇಳು ವರ್ಷ ಅವಾಗಿಂದ ಅಣ್ಣವ್ರ ಭಕ್ತನೇ ನಾನು, ಹದಿನೇಳು ವರ್ಷದಿಂದ. ಇವಾಗ ಅರವತ್ತ್ಮೂರು ವರ್ಷ ನನಗೆ. ಹ್ಞೂ.
ನಮಗೆ ನಾವು ಅರವತ್ತೆಂಟಕ್ಕೆ ಬೆಂಗಳೂರಿಗೆ ಬಂದಿದ್ದು. ಅರವತ್ತೆಂಟಕ್ಕೆ ಬಂದರೆ ಇದು ಎಪ್ಪತ್ನಾಲ್ಕು ರಿಲೀಸ್ ಆಯಿತು ಪಿಕ್ಚರು. ತ್ರಿಭುವನ್ ಟ್ಯಾಕಿಸ್ ಆವಾಗಲೇ ಕಟ್ಟಿದ್ದಿದ್ದು. ಹಾಂ, ನಮ್ಮ ಮುಂದೆ ಓಪನ್ ಆಗಿರೋ ಇವೆಲ್ಲ ತ್ರಿಭುವನ್ನು, ಅಭಿನಯ, ಸಂತೋಷು, ನರ್ತಕಿ ಇವೆಲ್ಲ ನಮ್ಮ ಮುಂದೆ ಕಟ್ಟಿದವು. ನರ್ತಕಿಗೆ ಬಿಡುಗಡೆ ಹಾಕಿದರು, ಸಂತೋಷಕ್ಕೆ ಸಹಧರ್ಮಿಣಿ ಹಾಕಿದರು, ಇದಕ್ಕೆ ಸಂಪತ್ತಿಗೆ ಸವಾಲು, ಅಭಿನಯಕ್ಕೆ ಕವಿರತ್ನ ಕಾಳಿದಾಸ, ಇವೆಲ್ಲ ನೋಡ್ಕೊಂಬಂದಿರೋದು ನಾವು. ಆದರೆ ರಾಜ್ಕುಮಾರು ಅಂದರೆ ನಾವು ಆ ಇದನ್ನು ಪ್ರಶಸ್ತಿ ಬಂದಾಗ ಈ ಮಲ್ಲೇಶ್ವರ ಗ್ರೌಂಡಿಂದ ಸ್ಟೇಡಿಯಮ್ವರೆಗೂ ಆ ಪಬ್ಲಿಕ್ಕು, ಆ ಕ್ರೌಡು ನೋಡ್ರಿ, ಹೆಲಿಕಾಪ್ಟ್ರಲ್ಲಿ ಹೂವು ಹಾಕೋದು, ಅದನ್ನು ನೋಡೋಕ್ಕೆ ಕಣ್ಣಿಗೆ ನಮ್ಗೆ ಇನ್ನು ಈ ಜನ್ಮದಲ್ಲಿ ನೋಡ್ತೀವೋ ಇಲ್ವೋ ಆ ರೀತಿ ಎಲ್ಲ ಅಭಿಮಾನ. ಯಾವುದೇ ಪಿಕ್ಚರ್ ಬರಲಿ, ಆಲೋಚನು ಆ ಕಟೌಟು ಏನು ನೋಡ್ರಿ, ಆ ಕಟೌಟಿಗೆ ಹಾರ ಲೋಡ್ ಲೋಡೇ ಬರೋದು. ಯಾವ ಕಡೆ ನೋಡು ಸ್ಟಾರು, ಯಾವ ಕಡೆ ನೋಡ್ರು ಇದು ಬ್ಯಾಂಡ್ ಸೆಟ್ಟು, ಯಾವ ಕಡೆ ನೋಡ್ರು ಕುಣಿತ ಮೆಜೆಸ್ಟಿಕಲ್ಲಿ ಮಳ್ಳು ಹಾಕಿದ್ರೆ ಮಳ್ಳು ಇಳಿತಿರಲಿಲ್ಲ ಪಿಕ್ಚರ್, ರಾಜ್ಕುಮಾರ್ ಪಿಕ್ಚರ್. ನಮಗೆ ಕೆಲಸ ಮಾಡ್ತಿರ್ಲೂ ಇಲ್ಲ ಎಂಟು ದಿನ ನಾವು.
ಎಲ್ಲೇ ಕೆಲಸ, ಹೋಟ್ಲ್ ಕೆಲಸ ಆಗಲಿ ಏನೇ ಆಗಲಿ ನಾವು ಮಾಡ್ತಿರಲಿಲ್ಲ. ಆವಾಗ ರಾಜ್ಕುಮಾರ್ ಪಿಕ್ಚರ್ ಎಲ್ಲ ಇದಾಗೋವರೆಗೂ ನೋಡಿ ಎಲ್ಲ ಶಾಂತಿ ಆಗೋವರೆಗೂ ನಾವು ಕೆಲಸನೇ ಮಾಡ್ತಿರಲಿಲ್ಲ. ಬೇಕಾದ್ರೆ ಫುಟ್ಪಾತಿನ ಮೇಲೆ ಇರಿವೋ, ಆದರೆ ಕೆಲಸ ಮಾಡ್ತಿರಲಿಲ್ಲ. ಅಂಥ ಅಭಿಮಾನ ಅಣ್ಣವರು ಅಂದರೆ ಪ್ರಾಣ, ಇನ್ಯಾರು ನಮಗೆ ಓನ್ಲಿ ಅಣ್ಣವರು. ಹ್ಞೂ ನಿಜವಾಗಿ ಇಲ್ಲಿಂದ ಹೇಳ್ತೀನಿ, ನಮ್ಮ ಕನ್ನಡ ಭಾಷೆ ಎಲ್ಲ ನೋಡ್ತೀವಿ, ಆದರೆ ಇಲ್ಲಿರೋದು ಅಣ್ಣವರೇ, ಬೇರೆ ಯಾರೂ ಇಲ್ಲ.
ನನ್ನ ಹೆಸರು ಉಪಾದ್ರಿ ನರಸಿಂಹಮೂರ್ತಿ ಅಂದ್ಬಿಟ್ಟು, ಅಣ್ಣವರ ಅಭಿಮಾನಿನೇ. ನಾವಿವಾಗ ಒಳ್ಳೆ ರೀತಿಲಿ ಬದುಕಬೇಕಾದ್ರೆ ಅವರ ಆದರ್ಶ, ಅವ್ರ ಚಿತ್ರಗಳನ್ನ ನೋಡ್ಕೊಂಡೇ ನಾವು ಬದುಕ್ತಾ ಇದ್ದೀವಿ. ಈ Sampathige Savaal ಪಿಕ್ಚರ್ ರಿಲೀಸ್ ಆಗಿರೋದು, ರೀ ರಿಲೀಸ್ ಆಗಿರೋದು ನಮ್ಮ ನನ್ನೊಬ್ಬನಿಗೆಲ್ಲ ಇಡೀ ಅಭಿಮಾನಿಗಳಿಗೆ ಒಂದು ಹಬ್ಬದ ವಾತಾವರಣನೇ. ಯಾಕೆಂದರೆ ಅವರಂಥ ಒಳ್ಳೆ, ಅವ್ರ ಚಿತ್ರದಲ್ಲಿ ಒಳ್ಳೊಳ್ಳೆ ಸಂದೇಶಗಳು ಕೊಡ್ತಾಯಿದ್ರು. ಒಂದು ಬಟ್ಟೆ ಹಾಕ್ಲಿ, ಒಂದು ಶರ್ಟ್ ಹಾಕ್ಲಿ, ಈ ಥರ ಗುಂಡಿ ಹಾಕ್ಕೊಂಡು ಇರಬೇಕು ಅನ್ನೋ ಒಂದು ಒಳ್ಳೊಳ್ಳೆ ಸಂದೇಶಗಳನ್ನ ಅಣ್ಣವ್ರು ಕೊಡ್ತಾಯಿದ್ರು. ಆ ಈ ಪಿಕ್ಚರ್ ನಾನು ನಿಜವಾಗ್ಲೂ ನನಗಿವಾಗ ಅರವತ್ತ ಏಳು ವರ್ಷ. ಈ ಪಿಕ್ಚರ್ ರಿಲೀಸಲ್ಲೇ ಸಿಕ್ಕಾಪಟ್ಟೆ ನಾವು ಬಾಯಲ್ಲೇ ಇತ್ತು ಇವ್ರ ಸ್ಟೋರಿಗಳು. ಈ ಈ ಕ್ಯಾಸೆಟ್ ಹಾಕ್ಕೊಂಡು ಈ ಈ ಚಿತ್ರದ ಒಂದೊಂದು ಸಂಭಾಷಣೆನೂ ಬಾಯಲ್ಲೇ ಇತ್ತು. ಇದೊಂದೇ ಅಲ್ಲ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೊಳ್ಳೆ ನಟರಿದ್ದಾರೆ, ನೆನ್ಸ್ಕೋಬೇಕು. ಒಳ್ಳೆ ಇಂಥ ಚಿತ್ರಗಳು ಮ ಈ ಈಗ ಬರ್ತಾ ಇಲ್ಲ. ಈಗಿನ ನಿರ್ದೇಶಕರು, ನಿರ್ಮಾಪಕರು ಹಾಗೂ ನಟರು ಸುಮ್ಮನೆ ಚಿತ್ರಗಳನ್ನ ತೆಗೆದ್ಬಿಡ್ತಾರೆ. ಒಂದು ಒಳ್ಳೆ ಹೆಸರಿರಲ್ಲ, ಒಂದು ಕನ್ನಡ ಮುಖ್ಯವಾಗಿ ಕನ್ನಡ ಹೆಸರಿಟ್ಕೊಂಡೆ ಈಗಿನ ಪಿಕ್ಚರ್ ಮಾಡ್ತಾ ಇಲ್ಲ. ಜಾಸ್ತಿ ಮಾತಾಡ್ತಾ ಇದ್ದೀನಿ ಅಂತ ನೊಂದ್ಕೋಬೇಡಿ, ಯಾಕೆಂದರೆ ಪರಿಸ್ಥಿತಿ ಆಗಿದೆ. ಕಸ್ತೂರಿ ನಿವಾಸ, ಕೋಟಿಗೊಬ್ಬ, ಸಂಪತ್ತಿಗೆ ಸವಾಲು, ಶ್ರೀನಿವಾಸ ಕಲ್ಯಾಣ, ಆ ಎಂತೆಂಥ ಚಿತ್ರಗಳು ರೀ, ಭಲೆ ಜೋಡಿ, ಗಿರಿಕನ್ಯೆ, ಆ ನಾನಿನ್ನ ಮರೆಯಲಾರೆ, ಏನ್ರಿ ಚಿತ್ರ, ನಾನಿನ್ನ ಮರೆಯಲಾರೆ. ಆ ಕನ್ನಡನ ರೋಮಾಂಚಗೊಳಿಸ್ತಾ ಇತ್ತು ಮಯೂರ. ಮಯೂರ ಚಿತ್ರ, ಮಯೂರ ಒಂದೊಂದು ಸಂಭಾಷಣೆನೂ ನಮ್ ನಮಗೆಲ್ಲ ಇಡೀ ಜನಕ್ಕೆ ಆ ಥರ ರೋಮಾಂಚನಗೊಳಿಸ್ತಾ ಇತ್ತು.
ಗಂಧದ ಗುಡಿ, ಗಂಧದ ಗುಡಿ.
ಬಲೆ ಜೋಡಿ ಬಿಡಿ, ಒಂದೊಂದು ಅವ್ರಿಗೆ ಹೇಳಕ್ಕೆ ಆಗಲ್ಲ. ನಮ್ಮ ನಮ್ಮ ಬರಗೂರು ರಾಮಚಂದ್ರಪ್ಪ ಅವ್ರು ಹೇಳ್ತಾರೆ ಒಂದೊಂದ್ಸಲಿ, ನಾವು ಅಭಿಮಾನಿಗಳು ಅಂದರೆ ಅಂತರ್ಯಾಮಿ ಅಭಿಮಾನಿಗಳು ಅಂತ ಹೇಳ್ತಾ ಇರ್ತಾರೆ. ಯಾಕಂದ್ರೆ ಅಭಿಮಾನಿಗಳು ಅಂತರದಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ ಅವ್ರನ್ನ.
ಆ ಟೈಮಲ್ಲಿ ರಿಲೀಸ್ ಆದಾಗ ನೀವೇನ್ ಮಾಡ್ತಾ ಇದ್ರಿ?
ಅಯ್ಯೋ, ನಾನು ರಾಜಾ ಮಿಲ್ ಅಂತ ಇತ್ತು ಸರ್, ಇಲ್ಲಿ ರಾಜಾ ಮಿಲ್ಲಲ್ಲಿ ಕೆಲಸ ಮಾಡ್ತಾ ಇದ್ದೆ. ನಾವೆಲ್ಲ ಒಂದು ಟೀಮ್ ಇತ್ತು, ಇದೇ ಮಾಗಡಿ ರೋಡ್ ಏಯ್ತ್ ಏಯ್ತ್ ಕ್ಲಾಸಲ್ಲಿ ಸ್ಟಾರ್ಗಳು ಕಟ್ಟೋದು. ಈಗಲೂ ನನ್ನ ಹತ್ರ ಫೋಟೋಗಳಿದೆ, ನಿಮಗೆ ಆಮೇಲೆ ತೋರಿಸ್ತೀನಿ. ಅವ್ರ ಜೊತೆ ಊಟ ಮಾಡಿದ್ದೀವಿ ನಾವು, ಅವ್ರ ಶೂಟಿಂಗಿಗೆಲ್ಲ ಹೋಗ್ತಾ ಇದ್ದೋ. ಈ ಮಾಗಡಿ ರೋಡು ರಸಿಕರ ರಾಜ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಲ್ಲಿ ಶೇಷ ಅಧ್ಯಕ್ಷ ಆಗಿದ್ದ, ನಾನು ಕಾರ್ಯದರ್ಶಿ ಆಗಿದ್ದೆ. ಹಾಗಾಗಿ ನಾವು ಇವ್ರ ಚಿತ್ರ ಅಂದರೆ ಅಷ್ಟೇ, ರಾತ್ರಿನೇ ಬಂದ್ಬಿಡೋವು ಟಿಕೆಟ್ಗೆ ಸರ್. ಈಗ ಈಗಿನ ಥರ ಇಲ್ಲ, ಆಗ ರಾತ್ರಿನೇ ಟಿಕೆಟು ತಗೊಳ್ಳೋರು. ನಮ್ಮ ಪ್ರಸನ್ನ ಟ್ಯಾಕ್ಸಲ್ಲೇ ಇದ್ದರು ಓನರ್, ಒಳ್ಳೆ ಓನರು, ರಾತ್ರಿನೇ ಕೊಡೋರು. ರಾತ್ರಿಲೇ ಇದ್ದು ಕೆಲವೊಂದು ವಿಚಾರ ಹೇಳ್ಬಾರ್ದು, ನಮ್ಮ ಕನ್ನಡಕ್ಕೆ ತೊಂದರೆ ಕೊಡೋರ್ನೆಲ್ಲ ನಾವು ಬುದ್ಧಿ ಕಲಿಸಿದೀವಿ ಅವಾಗ.
ಆಗ ಆ ಕನ್ನಡ ಉಳಿಬೇಕಾದ್ರೆ ಇಂಥ ಮಹನೀಯರೇ ಕಾರಣ. ಆ, ನೀವು ಇದನ್ನೆಲ್ಲ ಚಿತ್ರೀಕರಿಸ್ತಾ ಇದ್ದೀರಿ, ನಿಜಕ್ಕೂ ನಿಮಗೆ ಧನ್ಯವಾದಗಳು ಸರ್. ಯಾಕೆಂದರೆ ಇಂಥ ಕೆಲಸಗಳು ಮಾಡಬೇಕು, ಕನ್ನಡ ಬೆಳಿಬೇಕು, ಇಂಥ ಉತ್ತಮವಾದ ಚಿತ್ರಗಳು ಮತ್ತೆ ಈಗ ಬರಬೇಕು. ಈಗಿನ ಚಿತ್ರಗಳು ನೋಡ್ತಾ ಇದ್ರೆ ನಮಗಂತೂ ನಿಜಕ್ಕೂ ಮನ್ಸು, ನಾವು ಥಿಯೇಟ್ರಿಗೆ ಬರೋಕೆ ಮನ್ಸಿಲ್ಲ ಸರ್. ನಾನು ನಾನು ಚಿತ್ರ ನೋಡಿ ಭಾಳ ದಿನ ಆಯಿತು. ಈ ಪಿಕ್ಚರು ಬರ್ತಾ ಐತೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಯಾವಾಗ ಬರ್ತೈತೋ ಯಾವಾಗ ನೋಡೋಣ ಅನ್ನೋ ಒಂದು ಕುತೂಹಲ ಇತ್ತು.
ಹಳೆ ಫಿಲ್ಮ್ಸ್ ಎಲ್ಲ ಬರಬೇಕು.
ಅದಕ್ಕೋಸ್ಕರ ನೋಡಿ ಎಲ್ಲಿಂದ ಬಂದಿದ್ದೀನಿ ಅಂದರೆ ಕಾಚವಳ್ಳಿ ಕ್ರಾಸಿಂದ ಬಂದಿದ್ದೀನಿ ನೋಡಿ ನಾನು. ಹಾ ನೋಡಿ, ಮೈಸೂರಿಂದ ಬಂದಿದ್ದಾರೆ, ತುಮಕೂರಿಂದ ಬಂದಿದ್ದಾರೆ, ಆ ಅಭಿಮಾನಿಗಳು ಸಿಕ್ಕಾಪಟ್ಟೆ ಬಂದಿದ್ದಾರೆ ಸರ್. ನಮಗಿದೊಂದು ನಿಜವಾಗ್ಲೂ ನನಗ ನನಗಂತೂ ಹೇಳ್ಬೇಕು ಅಂದ್ರೆ ಹಬ್ಬ ಹಬ್ಬ. ಹ್ಮ್ ನಾಗಮಂಗಲದಿಂದ ಬಂದಿದ್ದಾರೆ ನೋಡಿ ಸರ್. ಹಾ ನಿಮಗೆ ನಿಜವಾಗ್ಲೂ ಧನ್ಯವಾದಗಳು ಸರ್. ನಿಮಗೆ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳು. ಯಾಕೆಂದ್ರೆ ಅಭಿಮಾನಿಗಳನ್ನೆಲ್ಲ ತೋರಿಸ್ತಾ ಇದ್ದೀರಿ, ನಿಜಕ್ಕೂ ಒಂದು ಹಬ್ಬ ಅನ್ಸುತ್ತೆ. ನಾವು ಅವ್ರ ಜೊತೆ ಒಡನಾಟ ಇದ್ದೀವಿ. ನಾವು ಅವ್ರ ಶೂಟಿಂಗು ಅನ್ನಂಗಿಲ್ಲ, ಹೋಗೋವು ನಮ್ಮನ್ನ ತಬ್ಕೊಳ್ಳೋರು. ಈಗಿನ ನಟರುಗಳ ಥರ ದೂರ ತಳ್ತಾ ಇರಲಿಲ್ಲ ಅವರು. ತುಂಬ ಆತ್ಮೀಯಾಗಿ ಎಂಥವರೇ ಆಗಲಿ
ಹಳೆ ಫಿಲಿಮ್ಸ್ ಅಂದ್ರೆ ಓಲ್ಡ್ is gold sir.
ಹಾ ಕರ್ಕೊಳ್ಳೋರು. ನಮಗೆ ನಡ್ಕೊ ಬಂದ್ಬಿಡೋದು, ಹಿಂಗ್ ಹಿಂಗ್ ತಬ್ಕೊಂಬಿಡೋರು ಅಣ್ಣ ಅವರು. ಅವ್ರ ಜೊತೆ ಎಲ್ಲ ಅಷ್ಟು ಚೆನ್ನಾಗಿ ನಾವು ಒಡನಾಟ ಆಡಿದ್ದೀವಿ. ತುಂಬ ಧನ್ಯವಾದಗಳು ಸರ್ ನಿಮಗೆ ಎಸ್ಪೆಷಲಿ.